क्या है ना जाने नहीं दे रहा ना अभी जैसे बाइक जाएगा पैदल जाता आदमी ठीक है ले जाएगा भीड़ लगेगा इसलिए वापस कर दे रहा था ना वहाँ से ज्यादा दूर है नहीं आपका तो, हम चल सकते हैं मेरी माँ नहीं चल सकती है तो आप बोल रहे हैं ना आपको वहाँ तक छोड़ेंगे नहीं छोड़ पाएंगे तो आपको दूसरी रोड से वहाँ तक छोड़ देंगे थोड़ा तक जाना पड़ेगा ಮೊದಲ ಈಗ ನಮ್ಮ ದೇಶದಲ್ಲಿ ಅನೇಕ ಯಾತ್ರಾ ಸ್ಥಳಗಳಲ್ಲಿ ಅದರಲ್ಲೊಂದು ಪ್ರಯಾಗ್ರಾಜ್ ಕೂಡ ಒಂದು ಪ್ರಯಾಗ್ರಾಜ್ ಯಾತ್ರಾ ಸ್ಥಳಗಳ ರಾಜ ಅಂತ ಕರೀತಾರೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತೆ ಆದರೆ ಈ ಸುದ್ದಿ ವಿಶೇಷ ಏನಂದರೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ನಡೆಯುವ ಮಹಾ ಕುಂಭಮೇಳ ನಡೀತಾ ಇದೆ ಜನವರಿ ಹದಿಮೂರರಿಂದ ಸ್ಟಾರ್ಟ್ ಆಗಿ ಫೆಬ್ರವರಿ ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತೆ ದೇಶದಲ್ಲಿ ನಾಲ್ಕು ಕಡೆ ಕುಂಭಮೇಳ ನಡೆಯುತ್ತೆ ಪ್ರಯಾಗ್ರಾಜ್ ನಾಸಿಕ್ ಉಜ್ಜಯಿನಿ ಮತ್ತು ಹರಿದ್ವಾರ ಮತ್ತು ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ಕಡೆ ನಡೆದಿದೆ ಕುಂಭಮೇಳ ಟಿನರ್ಸೀಪುರ ಕುಂಭಮೇಳ ಅಂದ್ರೆ ಹರಿದ್ವಾರ ನೆಕ್ಸ್ಟು ಎರಡು ಸಾವಿರದ ಮೂವತ್ತ್ಮೂರಲ್ಲಿ ನಡೆಯುತ್ತೆ ಪ್ರಯಾಗ್ರಾಜ್ ಎರಡು ಸಾವಿರದ ಮೂವತ್ತೇಳರಲ್ಲಿ ನಡೆಯುತ್ತೆ ನೆಕ್ಸ್ಟ್ ನಾಸಿಕ್ಕು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಇದೆ ವಿಜಯನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕುಂಭಮೇಳ ನಡೆಯುತ್ತೆ ಈ ಕುಂಭಮೇಳ ಸ್ಪೆಷಾಲಿಟಿ ಏನು ಅಂದರೆ ಹತ್ತು ಸಾವಿರ ಎಕರೆಯಲ್ಲಿ ಟೆಂಟ್ಗಳನ್ನ ಹಾಕಿದ್ದಾರೆ ಒಂದೂವರೆ ಲಕ್ಷ ಟೆಂಟ್ಗಳನ್ನ ಹಾಕಿದ್ದಾರೆ ಮೂರು ಸಾವಿರ ಅಡುಗೆ ಮನೆ ಮಾಡಿದ್ದಾರೆ ಒಂದು ಲಕ್ಷ ನಲವತ್ತೈದು ಸಾವಿರ ಶೌಚಾಲಯಗಳು ಯೂಸ್ ಮಾಡಿದರೆ ನಲವತ್ತು ಸಾವಿರ ಉದ್ರತಾ ಸ್ವಲ್ಪ ಮತ್ತು ಎರಡು ಸಾವಿರದ ಏಳ್ನೂರು ಕ್ಯಾಮ್ರಾಗಳು ಯೂಸ್ ಮಾಡಿದಾರಂತೆ ಇದು ಯಮುನಾ ನದಿ ಯಮುನಾ ಸರಸ್ವತಿ ಗಂಗೆ ಮೂರು ಸಂಗಮದ ಸ್ಥಳವೇ ಪ್ರಯಾಗ್ರಾಜ್ ಸಂಗಮ ಇಲ್ಲಿ ಮೇಯ್ನ್ ಏನು ಅಂದರೆ ನೀರು ಕಮ್ಮಿ ಇರೋದ್ರಿಂದ ನದಿ ತಟ ಖಾಲಿಯಾಗುತ್ತಲ್ಲ ಆವಾಗ ಅದ್ರೊಳಗೆ ಹಾಕಿರೋದು ಡೈರ್ಯಗಳು ಇವೆಲ್ಲ ತಾತ್ಕಾಲಿಕ ಅಂದ್ರೆ ಮಳೆ ಬಂದು ನೆಕ್ಸ್ಟು ನದಿ ಉಕ್ಕರಿ ಇದನ್ನೆಲ್ಲ ಖಾಲಿ ಮಾಡಬೇಕಾಗುತ್ತೆ ಇದೆಲ್ಲ ಟೆಂಪ್ರವರಿನೆ ಇಲ್ಲಿ ವೆಹಿಕಲ್ಸ್ಗಳು ಓಡಾಡೋಕೆ ಮತ್ತು ಇದು ಓಡಾಡೋಕ್ಕೆ ನಮ್ಮ ಕಿರುಬಳ್ಳ ಗಾತ್ರದಷ್ಟು ಕಗ್ನೂ ಶೀಟ್ಗಳನ್ನ ಏಕೆ ಹದ್ದಿದ್ದಾರೆ ಓಡಾಡೋಕ್ಕೆ ಅಂತ ಸಂಗಮ ರೋಡು ಇದು ಅಕಸ್ಮಾತ್ ಅದೇನಾದ್ರೂ ಶೀಟ್ ಏನಾದ್ರು ಹಾಕ್ಲಿಲ್ಲ ಅಂದರೆ ನಾವು ಗಾಡಿಗಳು ಮತ್ತು ಇದು ಮರಳಲ್ಲಿ ಊತ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಏಕ ರೋಡೆ ಮಾಡಿದ್ದಾರೆ ಕಬ್ಬಿಣ ಶೀಟ್ಗಳ್ನ ಹಾಕಿ ಜ ಪರ್ ಡೇ ನಾಲ್ಕು ಕೋಟಿ ಜನ ಬರುತ್ತೆ ನಾಲ್ಕು ಕೋಟಿ ಪ್ರಯಾಗ್ರಾಜ್ ಖಾಲಿ ಮಾಡುತ್ತೆ ಟ್ರಾಫಿಕ್ಕು ಅವರು ಎಂಟು ಅವರ್ ತನಕ ಜಾಮ್ ಆಗೋ ಚಾನ್ಸಸ್ ಇರುತ್ತೆ ಇಲ್ಲಿ ಇಡೀ ವರ್ಲ್ಡಲ್ಲೇ ಹೈಯೆಸ್ಟ್ ದೊಡ್ಡ ಫೆಸ್ಟಿವಲ್ ಅಂತ ಕರಿಬೋದು ಅತಿ ಜಿ ಹೆಚ್ಚು ಜನ ಕೂಡಿರೋದು ಅಂದರೆ ಪ್ರಯಾಗ್ರಾಜ್ ಇಡೀ ಪ್ರಪಂಚದಲ್ಲಿ ಎಲ್ಲ ಧರ್ಮಗಳನ್ನು ಸೇರಿ ಮಾಡಿರೋದು ಅತಿ ಜನ ಸೇರಿರೋದು ಇದೇ ಪ್ರಯಾಗ್ರಾಜ್ ವೆಹಿಕಲ್ಸ್ಗಳನ್ನ ಹನ್ನೆರಡು ಕಿಲೋಮೀಟ್ರ್ ಬ್ಯಾಕಲ್ಲೇ ಹಿಡಿತಾರೆ ಅಲ್ಲಿಂದ ಬೈಕರ್ಸ್ಗಳೇ ಮೇಯ್ನ್ ಜೀವಾಳನೇ ಬೈಕರ್ಸು ನೂರೈವತ್ತು ಇನ್ನೂರು ನಾನ್ನೂರು ಹಿಂಗ್ ಬೈಕರ್ ತರ ಅಂತಾರೆ ನಮ್ಮ ಕಾರ್ ಪಾರ್ಕಿಂಗಿಂದ ಇಲ್ಲಿಗೆ ಸಂಗಮ ಕರ್ಕೊಂಡು ಬರ್ತಾರೆ ಮತ್ತೆ ರಿಟರ್ನ್ ಇಲ್ಲಿಂದ ಮತ್ತೆ ರಮ್ ಕಾರ್ ತಗಿಡೋದು ಬೈಕರ್ಸ್ಗಳೇ ಅವ್ರಿಗೂ ಆಗಿದೆ ದುಡ್ದಿದ್ದಾರೆ ಅದು ಬಿಟ್ಟರೆ ಆಟೋಗಳು ಆಟೋಗಳು ಎಂಟ್ರಿ ಇಲ್ಲ ಇಲ್ಲ ನಡಿಬೇಕು ಇಲ್ಲ ಬೈಕರ್ಸ್ಗಳ ಜೊತೆ ಬರಬೇಕು ಮೂರು ಮೂರು ಜನ ಹಾಕ್ಕೊಂಡು ಹೊಡಿತಾರೆ

ಕರೆದಾಗ ಇದೆಲ್ಲ ಆಕ್ರಮಿಸ್ಕೊಳ್ಳುತ್ತೆ ಇದು ಏನು ಟೆಂಟ್ ಇದು ಮಾಡಿದ್ದಾರೆ ಎಲ್ಲ ಟೆಂಪ್ರವರಿ ಅಷ್ಟೇ ಇದು ರೋಡ್ಗೆ ಐತೆ ಪಬ್ಲಿಕ್ ಶೀಟ್ಗಳು ಹಾಕಿದ್ದಾರೆ ಇದೇನಿದೆ ಎಲ್ಲ ನದಿ ಪಾತ್ರನೇ ನೀರು ಜಾಸ್ತಿ ಆದಾಗ ಫುಲ್ಲ ಇಷ್ಟು ಆಕ್ರಮಿಸ್ಕೊಂಡು ಹರಿಯುತ್ತೆ ಏನೇ ಕುಂಭಮೇಳಕ್ಕೆ ಏನ್ ಏನು ತಯಾರಿ ಮಾಡಿದರೆ ತಾತ್ಕಾಲಿಕ ಮಾತ್ರ ಮಳೆ ಬಂದು ನೀರೇ ಸ್ಟಾರ್ಟ್ ಮಾಡಿದ್ರೆ ಖಾಲಿ ಮಾಡಿಕೊಡೋದತ್ತಲ್ಲ ಅದು ಮಾಡಲಿಲ್ಲ ಅಂದರೆ ಅದು ಮಾಡ್ಕೊಳತ್ತೆ ಬರೀ ಟೆಂಟಸ್ಗಳು ಉಳ್ಕೊಳಕ್ಕೆ कृपया जो श्रद्धालु को स्नान की संगम क्षेत्र में स्नान कर रहे हैं जल्दी स्नान कर घाटों को खाली करने का कष्ट करें নেস্ট সিট হ্যাঁ ভালো ঠান্ডি ওন্টার হচ্ছে ಕಣ್ಣಿಗೆ ಎಲ್ಲೆಲ್ಲಿ ಬೈಕ್ಗಳು ನಿಲ್ಸ್ಕೊಂಡು ಮೂರು ಜನ ನಾಲ್ಕು ಜನ ನಿಂತಿದ್ದಾರೆ ಅವರೆಲ್ಲ ಬೈಕರ್ಸ್ಗಳೇ ಈ ಓಡಾಡ್ತಿರೋ ವೀಡಿಯೋಗಳಲ್ಲಿ ಎಲ್ಲೆಲ್ಲಿ ಟ್ರಿಬಲ್ ರೈಡಿಂಗ್ ಹೊಡಿತಾ ಇದ್ದಾರೆ ಅವರೆಲ್ಲ ಬೈಕರ್ಸ್ಗಳೇ ಪಾರ್ಕಿಂಗ್ ಲಾಟಿಂದ ಬರ್ತಾ ಇರೋದು ಮತ್ತು ಸಂಗಮದಿಂದ ಕರ್ಕೊಂಡೋಗಿ ನಮ್ಮ ವೆಹಿಕಲ್ಗಳು ಎಲ್ಲೆಲ್ಲಿದ್ದಾವೆ ಅಲ್ಲಿ ಡ್ರಾಪ್ ಮಾಡ್ತಾ ಇರೋ ಜನಗಳೇ ಟ್ರಿಬಲ್ ರೈಡಿಂಗ್ ಯಾರ್ಯಾರು ಉಡಿತಿದ್ದಾರೆ ಅವರೆಲ್ಲ ಬೈಕರ್ಸ್ಗಳೇ

ग्रामेज जी आप क्षेत्र में जहाँ दे रही हो तो आप खंबा नंबर एक सौ एक के पास पहुँच तो जाए वहाँ टूरस्ट फिर आपके कहीं आप सकें ग्रामीण देवी सत्ता जी कल

जिलाधिकारी কুমিল্লা गया के आने वाले विधानसभा में जिलाधिकारी কুমিল্লা से जिला गया के आने वाले आप मुझे अपने घर ले आया और खिलाने यहां मुझे सारा समर्थन कर रहे हैं जिला नाथो माता का दरियाक जिला नाथो आप मुझे मार्गदर्शन सिखाने चले आ रहे हैं इनन तो गोइंग मोस्ट